Hello, good morning to all of you. ಈಗ ನಿಮಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯಲ್ಲಿ ಒಂದು ಮೂರು ಗ್ರಹಗಳ ಟ್ರಾನ್ಸಿಟ್ ಆಗ್ತದೆ. ಅದು ಯಾವುದು? ಮೊದಲಿಗೆ ಗುರು, ಆಮೇಲೆ ಶನಿ, ಸಾರಿ ಗುರು ಆ ನಂತರ ಮೊತ್ತ ಮೊದಲಿಗೆ ಶನಿ, ಆಮೇಲೆ ರಾಹು. ಶನಿ ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಶನಿವಾರ ದಿವಸ ಬೆಳಗ್ಗೆ ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಮೀನಕ್ಕೆ ಹೋಗ್ತಾನೆ. ಕುಂಭದಿಂದ ಮೊಯಿ ಮೀನಕ್ಕೆ ಹೋಗ್ತಾನೆ, ಆಯಿತಾ? ಅದೇ ರೀತಿ ಗುರು ಮೇ ಹದಿನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಹನ್ನೊಂದು ಇಪ್ಪತ್ತು ರಾತ್ರಿಗೆ ಆತನು ಮಿಥುನಕ್ಕೆ, ವೃಷಭದಿಂದ ಮಿಥುನಕ್ಕೆ ಹೋಗ್ತಾನೆ, ಆಯಿತಾ? ಹಾಗೆ ರಾಹು ಮೇ ಹದಿನೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ, ಆಲ್ಮೋಸ್ಟ್ ಗುರು ಮತ್ತು ರಾಹು ಆ ಒಂದೇ ರೇ ಒಂದೇ ತಿಂಗಳಲ್ಲಿ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೆ ರಾಹು ಕುಂಭಕ್ಕೆ ಹೋಗ್ತಾನೆ. ಅಂದರೆ ಮೇ ಎರಡು ಸಾವಿರದ ಇಪ್ಪ ಹದಿನೆಂಟರವರೆಗೆ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅವನು ಮೀನದಲ್ಲಿ ಇರ್ತಾನೆ. ನಾನೀಗ ಈ ನಿಮಗೆ ಕಟಕ ರಾಶಿಯವರಿಗೆ ನೋಡಿ, ಲಗ್ನ ಅಲ್ಲ, ಕಟಕ ರಾಶಿಯವರಿಗೆ ಯಾವ ರೀತಿಯ ಫಲಗಳನ್ನು ಈ ಗ್ರಹಗಳು ಕೊಡ್ತವೆ ಅಂತ ಹೇಳೋದು ಹೇಳಲಿಕ್ಕಿದ್ದೇನೆ. ಮೊತ್ತ ಮೊದಲಿಗೆ ನಾವು ರಾಹುವನ್ನೇ ಕನ್ಸಿಡರ್ ಮಾಡೋಣ. ರಾಹು ಮೀನದಲ್ಲಿದ್ದಾನೆ, ಇದು ಹನ್ನೆರಡು. ಓಕೆ, ಕಟಕದಿಂದ ಭಾಗ್ಯದಲ್ಲಿ ರಾಹು, ಅಂದರೆ ಭಾಗ್ಯದಲ್ಲಿ ರಾಹು ಇದ್ದರೆ ಬಹಳ ಒಳ್ಳೆಯದು, ಆಯಿತಾ? ಸೊ ನಿಮ್ಮ ಗುಡ್ ಲಕ್ ಜಾಸ್ತಿ ಆಗ್ತದೆ, ಪರದೇಶಕ್ಕೆ ಹೋಗುವ ಸಾಧ್ಯತೆ ಉಂಟು, ದೂರ ಪ್ರಯಾಣ, ತಂದೆಯಿಂದ ಭಾಗ್ಯ, ಗುರುವಿನಿಂದ ಭಾಗ್ಯ, ಇದೆಲ್ಲ ನಿಮಗೆ ಬರ್ತದೆ. ಅದೇ ಗುರು ವೃಷಭದಿಂದ ಮಿಥುನಕ್ಕೆ ಹೋಗ್ತಾನ. ಇಷ್ಟವರೆಗೆ ವೃಷಭದಲ್ಲಿ ಇದ್ದ ಆತ ಗುರು ಮಿಥುನಕ್ಕೆ ಹೋಗ್ತಾನೆ. ಅದನ್ನೀಗ ಇಲ್ಲಿ ನಾನು ತೋರಿಸ್ತೇನೆ ನೋಡಿ. ಗುರುವನ್ನು ನಾನು ಗ್ರೀನ್ ಇಂಕಿನಲ್ಲಿ ಬರಿತೇನೆ. ಓಕೆ, ಇಲ್ಲಿ ಗುರು ಇಲ್ಲಿ ಗುರು ಬರ್ತಾನೆ. ಇದನ್ನು ಅಳಿಸ್ತೇನೆ. ಬರುವುದಿಲ್ಲ ಯಾಕೆ? ಓಕೆ, ಓಕೆ, ಅದೇ ಹಾಗೆ ಇರಲಿ. ಗುರು ಗ್ರೀನ್ ಇಂಕಿನಲ್ಲಿ ತೋರಿಸಿದ್ದೇನೆ. ಸೊ ಗುರು ಮಿಥುನಕ್ಕೆ ಬಂದಾಗ ಕಟಕದಿಂದ ಹನ್ನೆರಡನೇ ಮನೆ ಗುರು ಆಯಿತು. ಓಕೆ, ಹನ್ನೆರಡನೇ ಮನೆ ಗುರು ಇದ್ದರೆ ಅವರು ಖರ್ಚು ಮಾಡುವವರಲ್ಲ, ಕಂಜೂಸ್ ಆದ್ಮಿ ಅಂತ ಹೇಳ್ತೇವೆ. ಗುರು ಯಾವಾಗಲೂ ಧಾರ್ಮಿಕ ವಿಚಾರವನ್ನು ಮೊದಲು ಗುರು ಹನ್ನೆರಡನೇ ಮನೆಯಲ್ಲಿದ್ದರೆ ತೀರ್ಥಕ್ಷೇತ್ರಗಳಿಗೆ, ಹನ್ನೆರಡನೇ ಮನೆ ಇಸ್ ಪ್ರಯಾಣ ಅನ್ಸೋ ಫಾರ್ದೆಸ್ಟ್ ಪ್ರಯಾಣ. ಇದು ಕೇದಾರನಾಥ, ಚಾರ್ಧಾಮ ಚಾರ್ಧಾಮ ಅಥವಾ ಅಯೋಧ್ಯ, ಪ್ರಯಾಗ್ರಾಜ್ ಇದೆಲ್ಲ ನೀವು ನೋಡ್ಕೊಂಡು ಬರಲಿಕ್ಕೆ ಸಾಧ್ಯತೆ ಉಂಟು. ಹನ್ನೆರಡನೇ ಮನೆ ಗುರು ನಿಮಗೆ ಖರ್ಚು ಮಾಡಿಸ್ತಾನೆ, ಆದರೆ ಆಧ್ಯಾತ್ಮಿಕದತ್ತ ಜಾಸ್ತಿ ಮಾಡಿಸ್ತಾನೆ. ಓಕೆ, ಗುರುವಿನ ಐದನೇ ದೃಷ್ಟಿ ಮೂರು ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ನಿಮ್ಮ ನಾಲ್ಕನೇ ಮನೆ ಮೇಲೆ ಬೀಳುತ್ತೆ. ನಾಲ್ಕನೇ ಮನೆ ವಾಹನ, ತಾಯಿ, ಮನೆ, ಹೈಸ್ಕೂಲ್ ಎಜುಕೇಷನ್ಸ್ ಇದೆಲ್ಲ ನಾಲ್ಕನೇ ಮನೆ. ಇದಕ್ಕೆಲ್ಲ ನಿಮಗೆ ಒಳ್ಳೆಯದು ಬೂಸ್ಟ್ ಕೊಡ್ತದೆ ಅಂತ ಹೇಳ್ಬೋದು. ಅದೇ ಗುರುವಿನ ನೇರ ದೃಷ್ಟಿಯಲ್ಲಿ ಬೀಳ್ತದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ನಿಮ್ಮ ಪಂಚಮ ಸ್ಥಾನ, ಮಕ್ಕಳ ಸ್ಥಾನದ ಮೇಲೆ. ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ ಮುಂದುವರಿತಾರೆ. ಓಕೆ, ಗುರು ಪುತ್ರಕಾರಕ. ಒಂದು ವೇಳೆ ಮನೆಯಲ್ಲಿ ಹೆಂಗಸರು ಯಾರು ಇದ್ದರೆ ಗರ್ಭಿಣಿ ಆಗಲು ಸಾಧ್ಯತೆ ಉಂಟು. ಆಯಿತಾ? ಗುರುವಿನ ಒಂಬತ್ತನೇ ದೃಷ್ಟಿ ನಿಮ್ಮ ಲಗ್ನದ ಮೇಲೆ, ಸಪ್ತಮ ಸ್ಥಾನದ ಮೇಲೆ, ಸ್ಪೌಸಿನ ಮೇಲೆ. ಸೊ ಸ್ಪೌಸ್ ಒಂದು ಒಂದು ಉತ್ತಮ ರೀತಿಯಲ್ಲಿ ಮಾತನಾಡಲಿಕ್ಕೆ, ಒಳ್ಳೆ ರೀತಿಯಲ್ಲಿ, ಜಗಳ ಗಂಟೆ ಅಲ್ಲ, ಜಗಳ ಮಾಡ್ತಾ ಇದ್ರೂ ಕೂಡ ಜಗಳವೆಲ್ಲ ನಿಂತು ಹೋಗ್ತದೆ, ಆ ರೀತಿ ಆಗ್ತದೆ. ಇನ್ನು ರಾಹುವನ್ನು ನೋಡಿದರೆ ರಾಹು ನಿಮಗೆ ಎಲ್ಲಿದ್ದಾನೆ? ಮೀನದಲ್ಲಿದ್ದಾನೆ. ಇಷ್ಟುವರೆಗೆ ಮೇಯವರೆಗೆ ಮೀನದಲ್ಲೇ ಇರ್ತಾನೆ. ಸೊ ಕಟಕದವರಿಗೆ ಭಾಗ್ಯ ಅಂತ ಹೇಳಿದ್ದೇನೆ, ಆಯಿತಾ? ಸೊ ರಾಹುವಿನ ಒಂದು ಎರಡು ಮೂರು ನಾಲ್ಕು ಐದು ಐದನೇ ದೃಷ್ಟಿ ಕಟಕದ ಮೇಲೆ ಬೀಳ್ತದೆ. ಅಂದರೆ ನೀವು ಭಾಳ ಬಹಳ ಬಹಳ ಆ್ಯಕ್ಟಿವ್ ಆಗ್ತೀರಾ. ರಾಹು ಇದ್ದಲ್ಲಿ ಜಸ್ಟ್ ಲೈಕ್ ಸರ್ಪ, ಒಂದು ಮನೆಯಿಂದ ಇನ್ನೊಂದು ಮನೆ ಸುತ್ತುವಾಗೆ ನೀವು ಕೂಡ ಮನೆ ಮನೆಗೆ ತಿರುಗ್ತಾ ಇರ್ತೀರಿ ಅಂತೇಳಿ ಹೇಳ್ಬೋದು. ರಾಹುವಿನ ಒಂಬತ್ತನೇ ದೃಷ್ಟಿ ಇಲ್ಲಿ ಐದು ಆರು ಏಳು ಎಂಟು ಒಂಬತ್ತು ಅದೇ ಪಂಚಮ ಸ್ಥಾನದ ಮೇಲೆ. ಮಕ್ಕಳು ಕೂಡ ಅಮ್ಮ ಈಗ ಬರ್ತೀನಿ ಅಂತ ಹೇಳಿ ಹೋದವರು ಮತ್ತೆ ಪತ್ತೆ ಇಲ್ಲ. ಇನ್ನು ಶನಿ ಮೀನದಕ್ಕೆ ಹೋಗ್ತಾನೆ. ಕುಂಭದಿಂದ ಮೀನಕ್ಕೆ ಹೋಗುವಾಗ ಮೀನ ರಾಶಿಯವರಿಗೆ ಸಾಡೆ ಸಾತಿ. ಕಟಕ ರಾಶಿಗೆ ಏನಾಗ್ತದೆ? ಕಟಕ ರಾಶಿಯ ಮೂರನೇ ಇದು ಶನಿ ಇರುವುದು ಮೀನರಾಶಿ ಅಂದರೆ ಕಟಕದಿಂದ ಭಾಗ್ಯದ ಮೇಲೆ. ರಾಹು ಶನಿ, ರಾಹು ಮತ್ತು ಶನಿ. ಶನಿ ಇಲ್ಲಿ ನಿಮಗೆ ಕರ್ಮಕಾರಕ ಕರ್ಮಕಾರಕನಾಗಿ ಭಾಗ್ಯದಲ್ಲಿದ್ದಾನೆ. ಕರ್ಮದಿಂದ ಭಾಗ್ಯ. ಶನಿಯ ಮೂರನೇ ದೃಷ್ಟಿ ನಿಮ್ಮ ಲಾಭಸ್ಥಾನದ ಮೇಲೆ ಬೀಳ್ತದೆ. ಲಾಭ ಸ್ವಲ್ಪ ನಿಧಾನವಾಗ್ತದೆ. ಶನಿ ಎಲ್ಲೇ ಇದ್ದರೂ ಕೂಡ ಶನಿ ಮಂದಗ್ರಹ, ಅವನ ದೃಷ್ಟಿ ಎಲ್ಲೆಲ್ಲಿ ನೋಡ್ತದೋ ಅಲ್ಲಿ ಕೆಟ್ಟದಾಗ್ತದೆ ಅಂತ ಹೇಳ್ತೇವೆ. ಶನಿಯ ನೇರ ದೃಷ್ಟಿ ಎಲ್ಲಿಗೆ? ಒಂದು ಈ ಕೇತು ಇದ್ದಾನಲ್ಲ ನಿಮ್ಮ ಮೂರನೇ ಮನೆ, ಸೊ ನೆರೆಹೊರೆಯವರ ಜೊತೆಯಲ್ಲಿ ಜಗಳವಾಗಲಿಕ್ಕೆ ಸಾಧ್ಯತೆ ಉಂಟು. ಹಾಗೆ ಶನಿಯ ದಶಮ ದೃಷ್ಟಿ ನಿಮ್ಮ ಆರನೇ ಮನೆ ಮೇಲೆ ಬೀಳ್ತದೆ. ಅಂದರೆ ನಿಮಗೆ ಶತ್ರುಗಳು ಜಾಸ್ತಿ ಆಗ್ಬೋದು, ರೋಗಗಳು ಜಾಸ್ತಿ ಆಗಲಿಕ್ಕೆ ಸಾಧ್ಯತೆ ಉಂಟು. ಎಂಟು ಒಂಬತ್ತು ಹತ್ತು ಅಲ್ವಾ, ಇದು ಏಳು ಎಂಟು ಒಂಬತ್ತು ಹತ್ತು ಕರೆಕ್ಟ್. ಓಕೆ, ಇದು ಒಂಬತ್ತನೇ ಮನೆ, ಏಳು ಎಂಟು, ಇದು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಓಕೆ, ಇದಿಷ್ಟು ಕಟಕ ರಾಶಿಯವರಿಗೆ ಆಯಿತಾ. ಸೊ ಕಟಕ ರಾಶಿಯವರಿಗೆ ನಿಮಗೆಲ್ಲ ಗೊತ್ತಾಯಿತು. ಈಗ ಇದನ್ನು ಇದ್ಯಾಕೆ ಅಳಿಸುವುದಿಲ್ಲ, ಯಾಕೆ? ಕರೆಂಟ್ ಇಲ್ಲ, ಇದು ಇಲ್ಲ ಮೋಸ್ಟ್ಲಿ. ಹ್ಞೂ ಯಾಕೆ ಹೋಗ್ತಾ ಇಲ್ಲ ಅಂತ ಗೊತ್ತಿಲ್ಲ. ಇರೇಸರ್ ಮೋಸ್ಟ್ಲಿ ಇದು ಬ್ಯಾಟ್ರಿ ಹೋಗಿದೆ ಅನ್ಸುತ್ತೆ. ಮೋಸ್ಟ್ಲಿ ನೋಡೋಣ. ಸೊ ಹ್ಞೂ ಬರ್ತಾ ಇಲ್ಲ. ಓ, ಇಲ್ಲಿ ಇದೆಯಲ್ಲ. ಎಸ್, ಈಗ ಈಗ ನೋಡೋಣ. ಓಕೆ, ಸೊ ಈಗ ನೋಡೋಣ. ಹಾಂ, ಇಲ್ಲ, ಬರ್ತಾ ಇಲ್ಲ. ಕಟಕ ರಾಶಿ, ಕಟಕ ರಾಶಿ ಹೊರಟೋಗ್ತದೆ. ಸೊ ಅದನ್ನು ಈಗ ನಾನು ಬೇರೆ ಒಂದು ಹೊಸದೊಂದು ಮಾಡ್ತೇನೆ. ಓಕೆ, ಸೊ ಇದನ್ನು ಕಟ್ ಮಾಡಿಬಿಟ್ಟು ಹ್ಞೂ ಎಸ್, ಇಲ್ಲಿ ಇಲ್ಲಿ ಪೇಸ್ಟ್. ಓಕೆ, ಈಗ ಕಟಕದಿಂದ ಸಿಂಹರಾಶಿಯವರೆಗೆ ಯಾವ ರೀತಿ ಇದೆ ಅಂತ ಹೇಳಿದೆ. ಇದು ಸಿಂಹರಾಶಿ ನಂಬರ್ ಐದು. ಓಕೆ, ಸಿಂಹ. ಇಲ್ಲಿ ನಾಲ್ಕು ಕಟಕ, ಮಿಥುನದಲ್ಲಿ ಗುರು. ಓಕೆ, ಎರಡು ಒಂದು ಮೀನದಲ್ಲಿ ಏನಿರುತ್ತೆ? ಮೀನದಲ್ಲಿ ರಾಹು ಮತ್ತು ಶನಿ. ಓಕೆ, ಹನ್ನೊಂದು ಹತ್ತು ಗುರು ರಾಹು ಇಲ್ಲಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಕೇತು ಇಲ್ಲಿ.
ಓಕೆ, ಹಾಗೆ ಇದು ಯಾವುದು? ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹಾಂ, ಈಗ ಮೇಲ್ಗಡೆ ಸ್ವಲ್ಪ ಕೇತುವಿನ ಬಗ್ಗೆ ಹೇಳಲಿಲ್ಲ ನಾನು. ನೋಡಿ, ಇಲ್ಲಿ ಕೇತು ಇಲ್ಲಿ ಇರ್ತಾನೆ. ಕಟಕದವರಿಗೆ ಮೂರನೇ ಮನೆಯಲ್ಲಿ ಕೇತು. ಕೇತು ಮೂರನೇ ಮನೆಯಲ್ಲಿದ್ದರೆ ಯಾವುದು ಕಮ್ಯುನಿಕೇಷನ್ ಎಲ್ಲೇ ಇದ್ದರೂ ಕೂಡ ಆತ ಅದನ್ನು ಬ್ರೇಕ್ ಮಾಡ್ತಾನೆ. ಸೊ ನಿಮಗೆ ನೆರೆಹೊರೆಯವರ ಜೊತೆಯಲ್ಲಿ ಬ್ರೇಕ್ ಆಗ್ಬೋದು, ಸಿಬ್ಲಿಂಗ್ಸ್ ಜೊತೆಯಲ್ಲಿ ಬ್ರೇಕ್ ಆಗ್ಬೋದು. ಓಕೆ, ಸೊ ಸಿಬ್ಲಿಂಗ್ಸ್ಗಳು ಅವರು ಕೇತು ಎಫೆಕ್ಟೆಡ್ ಅಂದರೆ ಅವರು ಆಧ್ಯಾತ್ಮಿಕದತ್ತ ಹೋಗ್ತಾರೆ ಅಂತೇಳಿ. ಈಗ ಇದನ್ನು ನೋಡೋಣ ಸಿಂಹರಾಶಿಯವರಿಗೆ. ಸಿಂಹರಾಶಿಯವರಿಗೆ ಗುರು ಎಲ್ಲಿ ಬರ್ತಾನೆ? ಲಾಭದಲ್ಲಿ ಬರ್ತಾನೆ. ಗುರು ಲಾಭದಲ್ಲಿದ್ದರೆ ನಿಮಗೆ ಎಲ್ಡರ್ಸ್ ಬ್ರದರ್ಸ್ ಜೊತೆಗೆ, ಫ್ರೆಂಡ್ಸ್, ಸ್ನೇಹಿತರ ಜೊತೆಗೆ ಭಾಳ ಒಳ್ಳೆ ರೀತಿಯಲ್ಲಿ ನೀವು ಇಟ್ಕೊಂಡಿರ್ತಾರೆ, ಸಂಬಂಧವನ್ನು ಇಟ್ಕೊಳ್ತೀರಾ. ಅದೇ ರಾಹು ನಿಮಗೆ ಎಲ್ಲಿರ್ತಾನೆ? ಅಷ್ಟಮದಲ್ಲಿ ರಾಹು ಮತ್ತು ಶನಿ ಬರ್ತಾರೆ. ಸೊ ಅಷ್ಟಮದಲ್ಲಿ ಶನಿ ಇದ್ದರೆ ನಿಮಗೆ ಹೇಳ್ತಾರಲ್ಲ ಅಷ್ಟಮ ಶನಿ ಕಾಟ ಅಂತ. ರಾಹು ಅಷ್ಟಮದಲ್ಲಿದ್ದರೆ ನೀವು ಜ್ಯೋತಿಷ್ಯದಲ್ಲಿ ಜ್ಯೋತಿಷ್ಯಗಾರರ ಹತ್ರ ಹೋಗ್ಬೋದು. ಶನಿಯ ಮೂರನೇ ದೃಷ್ಟಿ ನಿಮಗೆ ಎಲ್ಲಿ ಬೀಳ್ತದೆ? ಶನಿಯ ಮೂರನೇ ದೃಷ್ಟಿ ಹನ್ನೆರಡು ಒಂದು ಎರಡು ವೃಷಭ ರಾಶಿಯ ಮೇಲೆ, ಅಂದರೆ ವೃತ್ತಿಯ ಮೇಲೆ. ಸಿಂಹರಾಶಿಯವರಿಗೆ ವೃತ್ತಿ, ವೃತ್ತಿಯಲ್ಲಿ ಕಿಟಿ ಕಟಿಪಿಟಿ ಆಗುವ ಸಾಧ್ಯತೆ ಇದೆ. ಶನಿಯ ನೇರ ದೃಷ್ಟಿ ನಿಮ್ಮ ಎರಡನೇ ಮನೆ ಸಿಂಹ ದ ಧನಸ್ಥಾನ, ಕುಟುಂಬ ಸ್ಥಾನ, ಕುಟುಂಬದವರ ಜೊತೆ ಜಗಳವಾಗ್ಬೋದು. ಓಕೆ, ಧನ ಕಡಿಮೆ ಆಗ್ಬೋದು. ಶನಿಯ ದಶಮ ದೃಷ್ಟಿಯಲ್ಲಿ ಏಳು ಎಂಟು ಒಂಬತ್ತು ಹತ್ತು ನಿಮ್ಮ ಮಕ್ಕಳ ಸ್ಥಾನ, ಮಕ್ಕಳು ಸೋಂಬೇರಿಗಳಾಗುವ ಸಾಧ್ಯತೆ ಉಂಟು. ಶನಿ ಯಾವಾಗಲೂ ನಿಧಾನ. ಇನ್ನು ರಾಹುವಿನ ಪಂಚಮ ದೃಷ್ಟಿ ಒಂದು ಎರಡು ಮೂರು ನಾಲ್ಕು ಐದು ನಿಮ್ಮ ಹನ್ನೆರಡನೇ ಮನೆ, ಹನ್ನೆರಡನೇ ಮನೆ ರಾಹು ಇದ್ದರೆ ನೀವು ಪರದೇಶಕ್ಕೆ ಹೋಗಿ ಬರ್ಬೋದು. ಆರು ಏಳು ಎಂಟು ಒಂಬತ್ತು ನಿಮಗೆ ನಾಲ್ಕನೇ ಮನೆ ಮೇಲೆ ರಾಹುವಿನ ದೃಷ್ಟಿ. ಓಕೆ, ಸೊ ರಾಹುವಿನ ದೃಷ್ಟಿ ಅಂದರೆ ನೀವು ವೆಹಿಕಲ್ಸ್, ದೊಡ್ಡ ವೆಹಿಕಲ್ಸ್ ತಗೊಳ್ಬೋದು, ದೊಡ್ಡ ಮನೆ ಕಟ್ಬೋದು. ಬಾಡಿಗೆ ಮನೆ ಇದ್ದರೆ ಎರಡು ಬೆಡ್ರೂಮ್ ಇದ್ದದ್ದು ಮೂರು ಬೆಡ್ರೂಮಿಗೆ ಹೋಗ್ಬೋದು. ಇದೆಲ್ಲ ರಾಹುವಿನ ಇದು. ಕೇತು ಇಲ್ಲಿ ಎರಡನೇ ಮನೆಯಲ್ಲಿರ್ತಾನೆ. ಕೇತು ಎರಡನೇ ಮನೆಯಲ್ಲಿದ್ದರೆ ಸಂ ಸಂಸಾರ ಒಂದಿಗರಲ್ಲಿ ಒಂಕುಂಟಿ ಆಗ್ತಾನೆ ಅಂತ. ಈಗ ನಂದು ಎರಡನೇ ಮನೆಯಲ್ಲಿ ಕೇತು, ಆದರೆ ನನ್ನ ಲಗ್ನದಿಂದ ಎರಡನೇ ಮನೆ, ರಾಶಿಯಿಂದ ಅಲ್ಲ. ಓಕೆ, ಸೊ ಇದು ರಾಶಿಯಿಂದ ನಾನು ಹೇಳುವುದರಿಂದ ನಿಮಗೆ ರಾಶಿಯಿಂದ ಎರಡನೇ ಮನೆ, ಸೊ ಅದು ಕುಟುಂಬ ಸ್ಥಾನ ಅಂತೇಳಿ ತಿಳ್ಕೊಬೇಕಾಗುತ್ತೆ. ಓಕೆ, ಯಾವಾಗಲೂ ಗೋಚಾರ ರಾಶಿಯಿಂದ ಹೇಳ್ತೇವೆ. ಇದಿಷ್ಟು ಕಟಕ ರಾಶಿ ಮತ್ತು ಸಿಂಹ ರಾಶಿಯವರಿಗೆ ಈ ಎರಡು ಸಾವಿರ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿ ಆಗ್ತದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸಿದ್ದೇನೆ. Thank you very much. God bless you.